Om Sairam. Hi friends, ನಾವಿವತ್ತು ಸಂಕ್ರಾಂತಿ ಸ್ಪೆಷಲ್ ಸಜ್ಜೆ ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳ್ತೀನಿ, ಮತ್ತು ಆ ಹಿಟ್ಟನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತಲೂ ತಿಳಿಸ್ತೀನಿ. ನಾನು ಸಜ್ಜೆ ತಂದುಬಿಟ್ಟು ಅದನ್ನು ಫಸ್ಟ್ ಬಿಸಿಲಲ್ಲಿ ಚೆನ್ನಾಗಿ ಒಣಗಾಕಿದ್ರೆ ಅದ್ರ ಮೇಲಿನ ಇರುವಂಥ ಉಬ್ಳೆಲ್ಲ ಹೋಗುತ್ತೆ. ನೆಕ್ಸ್ಟ್ ಅದನ್ನು ಕ್ಲೀನ್ ಮಾಡಿಕೊಂಡು ನಾವು ಈ ಮಿಷಿನಿಗೆ ಹಾಕ್ಸ್ಕೊಂಬರೋಕ್ಕಿಂತ ಮುಂಚೆ ಒಂದು ಸ್ಪೂನ್ ಅಕ್ಕಿ, ಒಂದು ಕಾಲು ಸ್ಪೂನಷ್ಟು ಧನಿಯಾ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಸ್ಪೂನ್ ಮೆಣಸು, ಅರಿಶಿನ ಕೊಂಬು, ಉದ್ದಿನಬೇಳೆ ಹಾಕ್ತೀನಿ ನಾನು. ಒಂದು ಲೋಟದಷ್ಟು 200 ಗ್ರಾಮಷ್ಟು ಉದ್ದಿನಬೇಳೆ, 2 kg ಇತ್ತು ನಂದು. ಸೊ ನಾನು 300 ಗ್ರಾಮಷ್ಟು ಉದ್ದಿನಬೇಳೆ ಮಿಕ್ಸ್ ಮಾಡಿದ್ದೇನೆ. ನಂತರ ಉಪ್ಪು, ಕೆಲವು ಮಿಷಿನಲ್ಲಿ ಉಪ್ಪು ಹಾಕಿಸ್ಕೋತಾರೆ, ಕೆಲವರು ಹಾಕಬೇಡಿ ಅಂತಲೇ ಹೇಳ್ತಾರೆ. ಸೊ ನಾನು ಹಾಕಿರಲಿಲ್ಲ. ಮನೆಯಲ್ಲೇ ನಾವು ಕಲಿಸ್ಕೋಬೇಕಾದ್ರೆ ಎಷ್ಟು ಹಿಟ್ಟು ಬೇಕು, ಉಪ್ಪು ರುಚಿ ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಅದನ್ನು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಟ್ಟಿ ಕಲಿಸ್ಕೋಬೇಕು. ಆದಷ್ಟು ಅಷ್ಟು ಗಟ್ಟಿ ಕಲಿಸ್ಕೊಂಡ್ರೆ ನಿಮಗೆ ಉದ್ದಕ್ಕೆ ಈಸಿಯಾಗಿ ಬರುತ್ತೆ. ಉದ್ದಿನಬೇಳೆ ಹಾಕೋದ್ರಿಂದ ಇನ್ನೂ ಸ್ಮೂತಾಗಿ ಚೆನ್ನಾಗಿರುತ್ತೆ. ನೀವು ಅಂಗಡಿಗಳಲ್ಲಿ ತರೋದೆಲ್ಲ ತಿಂದುಬಿಟ್ರೆ ಅಯ್ಯೋ ಒಸರು ನೋವಾಯ್ತಪ್ಪ, ಹಲ್ಲು ನೋವಾಯ್ತಪ್ಪ ಅಂತೆಲ್ಲ ಅನ್ಕೋತೀರಲ್ವ, ಇದು ತುಂಬ ಚೆನ್ನಾಗಿ ಅಲ್ಲಿ ಇಲ್ಲಿರೋ ಅಜ್ಜಿಗಳು ಸಹ ತಿನ್ಬೋದು. ಏನೂ ಪಲ್ಯಗಳಿಲ್ಲ ಅಂದ್ರೂ ಸಹ ಹಾಗೆ ನಿಪ್ಪಟ್ಟು ಥರ ತಿನ್ಕೋಬೋದು, ಸ್ನ್ಯಾಕ್ಸ್ ಆಗೋಗ್ಬಿಡುತ್ತೆ. ಮೆಣಸು ಉಪ್ಪು ಎಲ್ಲ ಹಾಕಿರೋದ್ರಿಂದ ಸೊ ಟೇಸ್ಟ್ ಇರುತ್ತೆ. ಇನ್ನೂ ಒಂದು ಏನು ಅಂದರೆ, ನಾನು ಹಸಿ ಶೇಂಗಾನ 1 kgಗೆ 250 ಗ್ರಾಮಷ್ಟು ಹಸಿ ಶೇಂಗಾನ ಮಿಕ್ಸಿ ಮಾಡ್ಕೊಂಡಿರ್ತೀನಿ. ಅದನ್ನು ನಾವು ಹಿಟ್ಟನ್ನು ಕಲಿಸ್ಕೋಬೇಕಾದ್ರೆ ನಾನೀಗ ಒಂದೂವರೆ ಲೋಟದ ಹಿಟ್ಟು ಕಲಿಸ್ತಾ ಇದ್ದೀನಿ ಅಂದರೆ ಒಂದು ಇಡಿಯಷ್ಟು ಶೇಂಗಾ ಪುಡಿ ಹಾಕಿ ಒಟ್ಟು 1 kgಗೆ ಆ ಶೇಂಗಾ ಹಿಟ್ಟು ಖಾಲಿ ಆಗಬೇಕು, ಶೇಂಗಾ ಮಾಡ್ಕೊಂಡಿರೋಂಥ ಪುಡಿ. ಆ ರೀತಿ ಮಿಕ್ಸ್ ಮಾಡಿಕೊಂಡು ಬಿಸಿನೀರಲ್ಲೇ ಹಿಟ್ಟು ಕಲಿಸ್ಕೋಬೇಕು. ಎಷ್ಟು ಗಟ್ಟಿಯಾಗ ಆದಷ್ಟು ನಿಮಗೆ ಎಷ್ಟು ಸಾಧ್ಯ ಆಗೋದು ಅಷ್ಟು ಗಟ್ಟಿಗೆ ಕಲಿಸ್ಕೊಂಡ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ಈಸಿಯಾಗಿ ಉಜ್ಜುತ್ತೀರೋ ಚಪಾತಿಗಿಂತ ಈಸಿಯಾಗಿ ಉಜ್ಕೋಬೋದು. ನಾನು ಕೆಳಗೆಲ್ಲ ಕೂತ್ಕೊಳ್ಳಲ್ಲ, ನಾನು ಮೇಲ್ಗಡೆ ಗ್ಯಾಸ್ ಕಟ್ಟೆ ಮೇಲೇ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ಗ್ಯಾಸ್ ಕಟ್ಟೆ ಮೇಲೇ ಉಜ್ಕೋತೀನಿ. ನಂಗೆ ಅದೇ ಕಂಫರ್ಟ್ ಆಗುತ್ತೆ. ನೀವೆಲ್ಲ ಯಾವ ಥರ ರೊಟ್ಟಿ ಚಪಾತಿ ಮಾಡ್ತೀರೋ ಅದೇ ಥರನೇ ಮಾಡಿ. ಈ ಚಳಿಗಾಲದಲ್ಲಿ ರೊಟ್ಟಿ ತಿನ್ನಬೇಕು ಅಂತಾರೆ. ಮತ್ತು ಈ ಸಂಕ್ರಾಂತಿಗೆ ಯಾಕೆ ವಿಶೇಷವಾಗಿ ರೊಟ್ಟಿ ಮಾಡ್ತೀವಿ ಅಂದರೆ, ಸಜ್ಜೆ ಪೋಷಕಾಂಶದಲ್ಲಿ ಸಮೃದ್ಧವಾಗಿರುತ್ತೆ, ದೀರ್ಘಕಾಲ ಶಕ್ತಿ ಕೊಡುತ್ತೆ ದೇಹಕ್ಕೆ, ಮತ್ತು ಈ ಚಳಿಯಲ್ಲಿ ಬೆಚ್ಚಗಿರಿಸುತ್ತೆ. ಸ್ವಲ್ಪ ಹೀಟ್ ಸಜ್ಜೆ ಚಳಿಗಾಲದಲ್ಲಿ ದೇಹವನ್ನು ಬೆಚ್ಚಗಿಡಲು ಸಹಾಯ ಮಾಡುತ್ತೆ. ಸಂಕ್ರಾಂತಿ ಟೈಮಲ್ಲಿ ಇದೊಂದು ಸಂಪ್ರದಾಯ ಕೂಡ. ಉತ್ತರ ಕರ್ನಾಟಕ ಕಡೆಗಳೆಲ್ಲ ಸಂಕ್ರಾಂತಿ ಸಜ್ಜೆ ರೊಟ್ಟಿ, ಎಳ್ಳು ಬೆಲ್ಲ ಈ ಥರ ಖಾದ್ಯಗಳನ್ನ ಮಾಡೋದು ರೂಢಿ ಇದೆ. ಸೊ ಕೃಷಿ ಸಮೃದ್ಧಿ ಸಂಕೇತವಾಗೂ ಮಾಡ್ತಾರೆ. ಈಗೆಲ್ಲ ಬೆಳೆದಿರ್ತಾರಲ್ವ, ಅದನ್ನು ಅವರೇ ಪ್ರಕೃತಿಗೆ ಕೃತಜ್ಞತೆ ಹೇಳೋದಕ್ಕೋಸ್ಕರನೂ ಸಜ್ಜೆನೇ ಬಳಸ್ತಾರೆ. ಈ ಸಂಕ್ರಾಂತಿ ಹಬ್ಬದಲ್ಲಿ ಸಜ್ಜೆ ರೊಟ್ಟಿ, ಬೆಲ್ಲದ ಅಚ್ಚು, ಎಳ್ಳು ಬೆಲ್ಲ ಇವುಗಳೊಂದಿಗೆ ಸವಿಯೋದೇ ಒಂದು ಸುಗ್ಗಿ ಹಬ್ಬ ಇದು. ಹಬ್ಬದ ಸಂತೋಷನ ಇನ್ನಷ್ಟು ಹೆಚ್ಚಿಸುತ್ತೆ. ಸೊ ಹಾಗಾಗಿ ಸಜ್ಜೆ ರೊಟ್ಟಿ ಮಾಡೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸಜ್ಜೆ ರೊಟ್ಟಿ ಜೊತೆ ಇನ್ನೂ ಏನೆಲ್ಲ ನೆಂಚ್ಕೋಬೋದು, ಏನೆಲ್ಲ ತಿನ್ಬೋದು, ನಿಮ್ಮ ಕಡೆ ಯಾವ ರೀತಿ ಸಂಪ್ರದಾಯ ಇದೆ ಅನ್ನೋದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ನನಗೆ. Thank you for watching.